ಚಲೋತ್ನಾಗ ಫ್ರೈ ಮಾಡ್ಕೋಬೇಕ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಇವತ್ತು ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಬ್ಲಾಗ್ನ ಶುರು ಮಾಡೀನಿ ರೀ. ಯೋ ಆರೂವರೆ ಏನೋ ಆರೂವರೆ ಏಳು ಗಂಟೆ ಸುಮಾರು ಆಗಿತ್ತು ರೀ ಫ್ರೆಂಡ್ಸ. ಇದು ನಮ್ಮ ಅಕ್ಕನ ಮಗಳು ರೀ, ಊರಿಗೆ ಹೊಂಟಾಳ್ರಿ. ನಮ್ಮ ಅಮ್ಮನೂ ಬಂದಿದ್ರು ರೀ. ಇರು ಅಂತಂದು ಹೇಳಿದೀವಿ ರೀ. ಸೊ ಅಲ್ಲಿನೂ ಮನೆ ಮುಂದೆ ಸಾಮಾನು ಅದು ಇದು ಕಡಿ ಅಂತಂದು ಐತ್ರಿ. ಮತ್ತು ಅದನ್ನೆಲ್ಲ ಬಿಟ್ಟು ಬಂದಿದ್ದಕ್ಕೆ ಅವರು ಹೋಗ್ತೀನಿ ಅಂತಂದು ನಿಂತಾರೆ ರೀ. ಮತ್ತು ಅವ್ರು ಹೋದ್ರೆ ಮತ್ತು ಊಟದ ತ್ರಾಸ ಆಕೈತೆ ಅಂತಂದು ನಮ್ಮ ಅಕ್ಕನ ಮಗಳು ಕಳ್ಸಾಕತ್ತಾಳ್ರಿ, ದೊಡ್ಡ ಮಗಳನ್ನ. ಅದು ಫಸ್ಟ್ ಟೈಮ್ ಇದು ಬುರ್ಕಾ ಹಾಕ್ಕೊಂಡು ಬಂದಾಳ್ರಿ. ಇಲ್ಲಿಗರ್ ಬುರ್ಕಾ ಹಾಕ್ಕೊಂತಿದ್ದಿಲ್ಲ ರೀ ಇಷ್ಟು ದಿನ. ಇವತ್ತಾಕ ಆಕೆ ಹಾಕ್ಕೋಬೇಕು ಅನಿಸ್ತಂತ್ರಿ. ಅವ್ರ ಅವ್ವಂದು ತೊಗೊಂಡು ಬುರ್ಕಾ ಹಾಕ್ಕೊಂಡಿದ್ಲು ರೀ. ಭಾಳ ಚಲೋ ಕಾಣಕತ್ತಿದ್ಲು ರೀ. ಸೊ ಅಲ್ಲಿಂದ ನಾವು ನಾಷ್ಟ ರೆಡಿ ಮಾಡಾಕತ್ತಿದ್ರಿ. ನಾಷ್ಟಕ್ಕೆ ಮೊಸರು ಮೊಸರನ್ನ ಆಮೇಲೆ ಒಗ್ಗರಣೆನ ಮಾಡಾಕತ್ತಿದ್ದೆ ರೀ. ಜ ನಾನು ರಾತ್ರಿ ಜಾಸ್ತಿ ಮಾಡಿಬಿಟ್ಟೆ ರೀ, ಜಾಸ್ತಿ ಜನ ಅದೇವೆ ಅಂತಂದು. ಅವು ಮೊದ್ಲು ನುಚ್ಚಕ್ಕಿ ಅಂದ್ರೆ ಹಳಸ್ಬಿಡ್ತೈತೆ ಅಂತಂದು ಈಗ ಮತ್ತು ಅದನ್ನ ನಾಷ್ಟ ಏನಾರ ಮಾಡಿದ್ರೆ ಆತ ಅಂತ ಅಂದ್ಕೊಂಡು ಈಗ ನಾಷ್ಟ ಮೊಸರು ಅವಲಕ್ಕಿ ಮಾಡಿದೆ ರೀ ಫ್ರೆಂಡ್ಸ. ಆಮೇಲೆ ಉಳ್ಕಿದ್ದನ್ನ ನಾನು ಸ್ವಲ್ಪ ಜಲ್ದಿ ಎದ್ದಿದ್ವಿ ರೀ. ಜಲ್ದಿ ಎದ್ದು ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ದೊಡ್ಡ ಡಬ್ರಾಗ ಅನ್ನ ಮಾಡಿದ್ವಿ ರೀ. ಅದು ರಾತ್ರಿ ಲೇಟಾಗಿ ಬಂದ್ವಲ್ಲ ರೀ ಮಾರ್ಕೆಟಿಂದ. ನೋಡ್ರಿ ಅನ್ನ ಜಾಸ್ತಿ ಐತಿ ಮತ್ತು ಈ ಬಿಸಿಲಿಗೆ ಭಾಳ ಭಾಳ ಹಳಸಾಗತ್ತೈತೆ ರೀ ಅನ್ನ. ಅದ್ರ ಸಂಬಂಧ ಒಂದು ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಆತಂತಂದೆ ಅನ್ನ ತೊಗೊಂಡೇನಿ ರೀ. ಇದು ಒಂದು ಬುಟ್ಟಾಗ ಅನ್ನ ತೊಗೊಂಡೇನಿ ರೀ. ಆಮೇಲೆ ಈ ಕಡೆ ಮಸಾಲೆ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿ ಸಾರಿ ಹಸಿಮೆಣ್ಸಿನ್ಕಾಯಿ ಹಾಕ್ತಿಲ್ಲ ರೀ, ಖಾರ ಪುಡಿ ಹಾಕಾಕತ್ತೀನಿ, ಕೊತ್ತಂಬರಿ, ನಂಗೆ ಕರಿಬೇವು, ಆಮೇಲೆ ಹಸಿ ಶುಂಠಿ, ಸೊ ಗರಂ ಮಸಾಲೆ ತೊಗೊಂಡೇನಿ ರೀ. ಹಸಿ ಶುಂಠಿ ಹಾಕಿ ಮಾಡ್ಬೇಕ್ರಿ, ಮಸ್ತ್ ಆಕೈತ್ರಿ ಫ್ರೆಂಡ್ಸ್. ನೋಡ್ರಿ ಈಗ ಮಸಾಲೆ ಎಲ್ಲ ಹಾಕಾಕತ್ತೇನೆ ರೀ. ಒಂದೆರಡು ಚಮಚ ತೊಗೊಂಡು ಬಂದಿದ್ನಲ್ರಿ ಇದು ಹೊಸವು ಚಮಚನೇ ಇರ್ಲಿಲ್ಲ ರೀ, ಅವು ಸಣ್ಣವು ಅದಾವ್ರಿ. ಇಷ್ಟ ಹಾಕೊಂಡು ಚಮಚ ಅದಾವ್ರಿ, ಬಟ್ ದೊಡ್ಡ ದೊಡ್ಡ ಅದಾವ್ರಿ. ಅದ್ರ ಸಂಬಂಧ ಈಗ ನೋಡ್ರಿ ಇದು ಮಸಾಲೆ ಎಲ್ಲ ಹಾಕೇನಿ. ಸೊ ಪಲಾವ್ ಥರ ಆಕೈತ್ರಿ ಇದು ಹಸಿ ಶುಂಠಿ ಹಾಕಿದ್ರೆ. ಅದಕ್ಕೆ ಯಾವಾಗಲೂ ನಾನು ಒಗ್ಗರಣೆಗೆ ಒಗ್ಗರಣೆ ಅನ್ನಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿ ಮಾಡ್ತೀನಿ ರೀ. ಚೂರು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಚಲೋ ಫ್ರೈ ಮಾಡೋಣ್ರಿ. ಇದು ಎಣ್ಣೆಗ ಫ್ರೈ ಆಗ್ಬೇಕ್ರಿ. ಒಂಚೂರು ಎಣ್ಣೆ ಸೇರಿಸ್ ಇದು ಸಾರಿ ನೀರು ಸೇರಿಸ್ಲಾರ್ದಂಗೆ ನಾವು ಇದನ್ನು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ.
ನೋಡ್ರಿ ಫ್ರೈ ಆಗೈತಿ. ಈಗ ನಾನು ಖಾರ ಪುಡಿ ಹಾಕ್ಕೊಳಕತ್ತೀನಿ ರೀ. ಖಾರ ಪುಡಿ ಒಂದೂವರೆ ಚಮಚದ ಅಷ್ಟು ಹಾಕ್ಕೊಳಕತ್ತೀನಿ ರೀ. ಸಾಕು, ಇಷ್ಟು ಹಾಕಿದ್ಮೇಲೆ ಈಗ ಅನ್ ಅನ್ನನ ಹಾಕಿ ಕಲಸ್ಬಿಡೋಣ ಲೋ ಫ್ಲೇಮ್ದಾಗಿಟ್ಟು. ಫ್ರೆಂಡ್ಸ ನೋಡ್ರಿ, ಈ ಅನ್ನನ ಹಾಕ್ಕೊಳಕತ್ತೀನಿ ರೀ. ಈಗ ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಬಿಡೋಣ ರೀ. ನಾವು ಹಸಿಮೆಣ್ಸಿನ್ಕಾಯಿಗಿಂತ ಜಾಸ್ತಿ ಖಾರ ಪುಡಿನ ತಿನ್ನೋಗಿದ್ರೆ, ಯಾಕಂದ್ರೆ ಮನ್ಯಾಗ ಹುಡುಗರು ಹಸಿಮೆಣ್ಸಿನ್ಕಾಯಿ ಎಲ್ಲ ತಿನ್ನೋಂಗಿಲ್ಲ ಅಲ್ರಿ, ಅದ್ರ ಸಂಬಂಧ ಖಾರ ಪುಡಿ ಹಾಕಿ ಸುಮ್ಮನೆ ಎಲ್ಲ ಅಡುಗೆ ಮಾಡ್ಕೊಂಡು ಬಿಡ್ತೀವಿ ರೀ. ಮಸ್ತ್ ಆಕ್ಕೈತ್ರಿ ಅದು. ಹಾಂ ಹಾಂ ಫ್ರೆಂಡ್ಸ ನೋಡ್ರಿ, ನಮ್ದು ಇದು ಒಗ್ಗರಣೆನ ರೆಡಿ ಆತ್ರಿ. ಮಸಾಲೆ ಅಂದ್ರೆ ಕರೆಕ್ಟ್ ಆಗೈತ್ರಿ. ಡಿಫ್ರೆಂಟಾಗಿ ಒಂದೇ ಥರ ತಿಂದು ತಿಂದು ಬೇಸರ ಆಗಿರ್ತೈತಲ್ರಿ ನಿಮ್ಗೆ. ಈ ಥರ ಕೂಡ ನೀವು ಮಾಡ್ಕೊಂಡು ನೋಡ್ರಿ, ಮಸ್ತ್ ಆಕ್ಕೈತ್ರಿ. ನಾವು ಮುಸ್ಲಿಮ್ ಆದರೂ ಸೊ ಹಸಿ ಮುಸ್ಲಿಮ್ ಆದರೂ ಇದು ಏನ್ರಿಪ್ಪ ಜಿಂಗರ್ ಗಾರ್ಲಿಕ್ ಪೇಸ್ಟ್ ಜಾಸ್ತಿ ತಿಂತೀವಲ್ರಿ, ಅದ್ರ ಸಂಬಂಧ ಒಂದು ಸ್ವಲ್ಪ ಜನ ಅಂತಾರೆ ರೀ, ನೀವು ಮುಸ್ಲಿಮ್ ಮಂದಿನ ಹಿಂಗೆ ಬರ ಜಾಸ್ತಿ ನೀವು ಹಸಿ ಶುಂಠಿ ಬೆಳ್ಳುಳ್ಳಿ ಇಂಥವೆಲ್ಲ ತಿಂತೀರಿ ಅಂತ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿ ಮಾಡಿ ಮಾಡಿದ್ರೆ ಇನ್ನೂ ಚಲೋ ಆಗ್ತೈತ್ರಿ. ಡಿಫ್ರೆಂಟಾಗಿ ನಮ್ಮದು ಒಗ್ಗರಣೆನ ರೆಡಿ ಆಗ್ತೈತ್ರಿ. ಸೊ ಈ ಥರ ಆಗೈತ್ರಿ. ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಯಾಕಂದ್ರೆ ನೀವುಗಳ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಗೊತ್ತಾಕೈತ್ರಿ.
ಈಗ ನಾಷ್ಟಾದಂತ್ರ ರೆಡಿ ಆತ್ರಿ. ಎಲ್ಲಾರ್ಗು ನಾಷ್ಟ ಹಾಕ್ಕೊಡಾಕತ್ತೀನಿ ರೀ. ಆಮೇಲೆ ಮೊಸರನ್ನ ಒಗ್ಗರಣೆನ ಮಾಡಿದ್ನಲ್ರಿ.
ಫ್ರೆಂಡ್ಸ ಈಗ ನೋಡ್ರಿ ನಾಷ್ಟ ಮಾಡಾಕತ್ತೀರಿ ಎಲ್ಲಾರು ಸೇರಿ. ಹಾಯ್ ಹೇಳ್ರಮ್ಮ.
ಹಾಯ್.
ಹ್ಞೂ ಹಾಯ್.
ಹಾಯ್.
ಒಗ್ಗರಣೆನ ರೀ, ಆಮೇಲೆ ಮೊಸರನ್ನ ಮಾಡಿವಿ. ಸೊ ಎಲ್ಲಾರು ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ್ರಿ.
ಈಗ ನೋಡ್ರಿ ನಾಷ್ಟ ಮಾಡ್ಕೊಂಡು ಕುಂದರ್ಲೇ ಇಲ್ರಿಪ್ಪ. ಈಗ ದವಾಖಾನಿಗೆ ಅಂತಂದು ಹೊಂಟೇರಿ. ಯಾಕಂದ್ರೆ ಅಮ್ಮಾಗ ಸ್ವಲ್ಪ ದವಾಖಾನಿಗೆ ತೋರಿಸ್ಬೇಕಂತಂದು ಅಲ್ಲಿ ಯಾವುದೋ ಶಿವಕೃಪಾ ದವಾಖಾನೆ ಅಂತ್ರಿ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ರಿ ಫ್ರೆಂಡ್ಸ್. ಅವರು ಅವರು ಹೇಳಿದ ಕೂಡಲೇ ಮತ್ತು ಆಟೋದವ್ರು ಕೇಳ್ಕೊಂಡು ಹೊಂಟಿದ್ವಿ ರೀ. ಆಮೇಲೆ ಲೊಕೇಶನ್ ಎಲ್ಲ ನೋಡಿದೆ ರೀ. ನೋಡಿದಾಗ ಅದು ಏನು ನನಗೂ ಗೊತ್ತಾಗ್ಲಿಲ್ಲರಪ್ಪ. ಕಡೆಗೂ ಅದು ಹೆಂಗೆ ಸಮೀಪ ಬರಾಕಂತ ಹಂಗೆ ಸ್ವಲ್ಪ ಲೊಕೇಶನ್ ಕರೆಕ್ಟಾಗಿ ತೆಗೆದು ನೋಡಿದೆ ರೀ. ಅದು ಭಾಳ ದೊಡ್ಡ ದವಾಖಾನೆ ಏನೋ ಐತ್ರಿ ಫ್ರೆಂಡ್ಸ್. ಮತ್ತು ಆಟೋದವ್ರು ತೋರಿಸಿದ್ದಾರೆ. ಅದನ್ನೆಲ್ಲ ತೋರಿಸಿದ ಮೇಲೆ ಅವರು ಅದು ಕಾರ್ಪೊರೇಷನ್ ಹತ್ತಿರ ಇಲ್ಲರಿ, ಟೇಷನ್ ಸಮೀಪನ ಆಗ್ತೈತೆ ರೀ ಫ್ರೆಂಡ್ಸ. ಅಲ್ಲೇ ಹೋಗಿದ್ವಿ ರೀ. ಸೊ ಆ ದವಾಖಾನೆ ಅಂತೂ ನಾವು ನೋಡೀವಿ, ದೊಡ್ಡ ಭಾಳ ದೊಡ್ಡ ದವಾಖಾನೆ ನೋಡಿರಿ ಫ್ರೆಂಡ್ಸ. ಇದು ದವಾಖಾನೆ ಹೌದ್ರಿ ಅದು. ಇಲ್ಲೇ ಅಮ್ಮಾಗ ತೋರಿಸಿದ್ರೆ ಮುಗೀತ್ರಿ. ನಾವು ಒಂದೇ ಸಲ ಹೋಗಿ ಹೊ ಒಳಗಡೆ ದವಾಖಾನೆ ಒಳಗೆ ಹೋಗಿ ಹೊರಗಡೆ ಬರೋ ತನಕನ ನಮ್ಗೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬೇಕು ರೀ ಕೈಯಾಗ. ಅದ್ರ ಸಂಬಂಧ ನಮ್ಮಮ್ಮ ಬ್ಯಾಡವಾ, ಇಲ್ಲೇ ಭಾಳ ದೊಡ್ಡ ದವಾಖಾನೆ ಐತಿ,
ಹೋಗೋಣ ನಡಿ ಅಂತಂದು ಕರ್ಕೊಂಡು ಬಂದ್ರಿ. ಅಲ್ಲೇ ಸವಣೂರಾಗ ತೋರಿಸ್ಕೊಂತೇನೆ ನಾನು ನಾಳೆ ಹೋಗುವಾಗ ಅಂತಂದ್ರೆ. ಅಲ್ಲಿಂದ ಇಲ್ಲೇ ಚಸ್ಮಾ ಅಂಗಡಿಗೆ ಬಂದ್ವಿ ರೀ. ಇಲ್ಲಿನೂ ಚಸ್ಮಾನೇ ಇರ್ಲಿಲ್ಲ ರೀ ಅಮ್ಮಾಗ. ಅದೇನೋ ಹೋಗೈತಂತ್ರಿ. ಈಗ ಒಂದು ಎರಡು ಸಲ ತೊಗೊಂಡಿದ್ರು ರೀ ಅವರು, ಇದು ಮೂರನೇ ಸಲ ರೀ ತೊಗೊಳ್ಳೋದು. ಅದನ್ನ ಚೆಕ್ ಮಾಡಿ ಅವರು ಕೊಡಾಕತ್ತಿದ್ರು ರೀ. ಅಲ್ಲಿ ಕೆ ಎಮ್ ಸಿಗೆ ಹೋಗ್ಬೇಕಂತಂದು ಅಂದ್ಕೊಂಡ್ವಿ ರೀ. ನನಗೂ ಹೋಗಾಕನ ಆಗ್ಲಿಲ್ಲ ರೀ ಕರ್ಕೊಂಡು, ಎಲ್ಲಿ ಮನ್ಯಾಗ ಕೆಲಸ ಅದು ಇದು ಅಂತಂದರೆ ಅದ್ರ ಸಂಬಂಧ. ಮತ್ತು ಇಲ್ಲಿನೂ ಇವರು ಎಲ್ಲ ಚೆಕ್ ಮಾಡಿ ಕೊಡ್ತಾರಲ್ರಿ, ಅದ್ರ ಸಂಬಂಧ ಇಲ್ಲೇ ತೊಗೊಂಡ್ರೆ ಆತು ಬಿಡುವ ಅಂತಂದು ತೊಗೊಳಕ್ಕೆ ಕುಂತ್ರಿ. ಮತ್ತು ಅಲ್ಲೇನೋ ಅವ್ರ ಕಣ್ಣಿನ ನಂಬರಿಂದ ಒಂದು ಚಸ್ಮಾ ಆರ್ಡ್ರ್ ಕೊಟ್ಟಿದ್ವಿ. ಅದು ಆರ್ಡ್ರ್ ಅಂದ್ರೆ ಮೂರು ಗಂಟೆ ಹಿಂಗೆ ಹೇಳಿದ್ರು ರೀ ಅವರು ಬರಾಕ. ಅಲ್ಲಿ ತನಕ ಕುತ್ಕೊಂಡು ಕುತ್ಕೊಂಡು ಸಾಕಾಗ್ತ್ರಿಪ್ಪ. ಮೂರು ಗಂಟೆ ಬಂದು ಇಸ್ಕೊಂಡು ಮನೆಗೆ ಬಂದ್ವಿ ರೀ ನಾವು.
ಅಮ್ಮ
ಹ್ಞೂ ಹೇಳ್ಬೆ.
ಇದು ಬೇ ಎರಡು ದಿನ ಅಪ್ಪ ಅಂತ ಶಾಪಿಂಗ್ ಮಾಡಿದ್ಲವೇ, ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ಲ.
ಹ್ಞೂ ಹ್ಞೂ ಹೇಳು ಹೇಳು.
ಆ ಶಾಪಿಂಗ್ ಏನ ನೀ ಏನಾರ ರೊಕ್ಕ ಹಾಕಿ ಕೊಡ್ಸಿ ಏನು ಅನ್ನೋದು ನಮ್ಗೆ ನನಗೆ ಒಂದು ಸ್ವಲ್ಪ ಹೇಳ್ಬೆ. ಯಾಕಂದ್ರೆ ಸ್ವಲ್ಪ ಜನ ಏನು ತಿಳ್ಕೊತಾರ, ಮನೆ ಕೊಟ್ರೆ ಹಿಂಗೆ ನೋಡಿ ಎಷ್ಟು ಶಾಪಿಂಗ್ ಮಾಡಕತ್ತಾರ ಅಂತಂದು ತಿಳ್ಕೊತಾರ. ಇನ್ನು ನನಗೂ ಬ ಅರ್ಬಿ ತಂದಿಲ್ಲ ನಮ್ಮ ಫ್ಯಾಮಿಲಿಗೂ. ಈಗ ಆಗಾಗದ ಈಗ ಎರಡು ದಿನ ಆಗಿದ್ದು ಬರೀ ಆಪಾರ್ದ ಆಗೈತಿ ಎಲ್ಲ. ಅದ ಒಂದು ಸ್ವಲ್ಪ ಹೇಳ್ಬೆ, ಯಾಕಂದ್ರೆ ಸ್ವಲ್ಪ ಜನ ಏನು ತಿಳ್ಕೊತಾರ, ನೀನ ಕೊಡ್ಸಿ ಅಂತಂದು ತಿಳ್ಕೊಂಡು ಬಿಡ್ತಾರ. ಈಗ ನೀವು ಒಂದು ಸ್ವಲ್ಪ ಹೇಳಿಬಿಟ್ರೆ ಚಲೋ ಆಗ್ತೈತಿ ನಮಗೂ.
ಹ್ಞೂ ನಾ ತಗೋ ಅಂದೆವ ಅವ್ರಿಗೆ, ತಗೋ ಅಂದೆ.
ಹ್ಞೂ
ಮತ್ತು ಅವರು ನನ್ನ ಕಷ್ಟ ನೋಡಿ ನಾ ತಗೋರ್ಲಿಲ್ಲ.
ಹ್ಞೂ
ಮತ್ತು ಅವ್ರವ್ರ ಗಂಡುಗಳು ಆಕಿ ಗಂಡನ ಕರ್ಕೊಂಬಂದು, ಗಂಡ ಹೆಂಡ್ತಿ ಬಂದು ಮಕ್ಳು ಕರ್ಕೊಂಬಂದು ಅವ್ರ ಅವ್ರವ್ರ ರೊಕ್ಕದಾಗ ಅವ್ರು ಅರ್ಬಿ ತೊಗೊಂಡೋಗ್ಯಾರವ.
ಹ್ಞೂ
ನಾನಂತೂ ಕೊಡಿಸಿಲ್ಲ.
ಹೌದಲ್ಲ? ಅದ ಯಾ ಮತ್ತು ಯಾ
ನಾನು ಮತ್ತು ಕೊಡಿಸ್ಬೇಕು, ಇದು ಒಂದು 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 ವರ್ಷರ ಕೊಡಿಸ್ಬೇಕಂತಂದು ತಗೋ ಅಂದೆ, ನಾನು ತಗೋರ್ಲಿಲ್ಲ.
ಹ್ಞೂ ಹೌದು.
ಮತ್ತು ಅವ್ರ ಗಂಡ ಹೆಂಡ್ತಿ ಬಂದು ಒಂದು ಎರಡು ದಿನ ಇದ್ದು ಅರ್ಬಿ ತೊಗೊಂಡು ಹೋದ್ರು.
ಅದ್ರಾಗ ಅವ್ರಿಗೂ ಗೊತ್ತಾಗಂಗಿಲ್ಲ ರೀ ಸರಿಯಾಗಿ.
ಮಕ್ಳು ಮರಿಗೆ ಏನೋ ಇಲ್ಲೇ ಸಸ್ತಾ ಸಿಗ್ತಾವಂತ, ಅದಕ್ಕೆ ಅವ್ರ ಗಂಡ ಹೆಂಡ್ತಿ ಬಂದು ತೊಗೊಂಡು ಹೋದ್ರವ್ವ.
ಹ್ಞೂ
ನಾ ಕೊಡಿಸಿಲ್ಲವ್ವ.
ಹ್ಞೂ ಅದ್ರಾಗ ನಮ್ಮ ಅಪ್ಪಾಗ ಆಮೇಲೆ ನಮ್ಮ ಅಮ್ಮಾಗ ಏನು ಗೊತ್ತಾಗಂಗಿಲ್ಲ ಅಲ್ರಿ. ಅದ್ರ ಸಂಬಂಧ ಅವರು ನಮ್ಮ ಮತ್ತು ಬ ಇಲ್ಲಿ ಬಂದ್ರೆ ನಾನೇ ಕರ್ಕೊಂಡು ಹೋಗೋದ್ರಿ ಅವ್ರಿಗೆ. ಮತ್ತು ನಾನು ಅಮ್ಮ ಆಮೇಲೆ ಅಪ್ಪ ಎಲ್ಲರೂ ಹೋಗಿದ್ವಿ ರೀ. ಎರಡು ದಿನ ಅಂತೂ ನೀವೇ ನೋಡಿರಲ್ರಿ ಫ್ರೆಂಡ್ಸ್, ನಾವು ಹೋಗಿದ್ದೆ. ಅದ್ರಾಗ ಗುರುಂಬಾಲಿನ ಏನೋ ಕು ಚುಚ್ಚಿಸೇವಲ್ವೇ, ಅದು ಇದು ಬಂಗಾರ ಸಾಮಾನು.
ಹ್ಞೂ ಮುರ್ಕಿ.
ಹ್ಞೂ ಮುರ್ಕಿ ಏನದು, ಹಾಂ ಮುರ್ಕಿನ ತೊಗೊಂಡಾಳಲ್ಲ ಬಾ ಮುರ್ಕಿನ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಮತ್ತು ಸುಮ್ಮನೆ ಏನಾಗ್ತೈತಿ, ಜನ್ರ ಜನರ ಕಣ್ಣಿಗೆ ಕಣ್ಣಿಗೆ ಏನಾಗ್ತೈತೆ ಅಂದ್ರೆ ಎಲ್ಲ ನೋಡು ರೊಕ್ಕ ಬಂದವು ಅವರು ತೊಗೊಳಕತ್ತಾರ ಹಿಂಗೆ ಅನಿಸ್ತೈತೆ.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮಗೂ ಅರ್ಬಿನ ಇಲ್ಲ ಏನಿಲ್ಲ. ಇನ್ಮ್ಯಾಲೆ ಈಗ ನಮ್ಮ ಓನರ್ ಕೊಟ್ಟಿಂದಾಗ ಈಗ ಅರ್ಬಿ ತರೋದು ನನಗೂ ಹುಡುಗರ್ಗೆ. ಇನ್ನು ಈ ಹುಡುಗನ್ಗಂತ್ರ ಅಪ್ಪ ತೊಗೊಂಡಾರ.
ಹ್ಞೂ ನೋಡಿರಿ, ಯಾರು ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ತಪ್ಪು. ನನ್ನ ಮಕ್ಳು ಯಾವುದು ಅವನು ಕೊ ಏನು ಕೊಡಬೇಡ ನೀನು, ನಿಂದು ನೀನು ಆರಾಮಾಗು, ಎಲ್ಲಾರ ಒಟ್ಟು ಜಾಗ ಹಿಡ್ಕೊಂಡಿರು ಅಂತಂದು ಅಂದ್ರೆ ನಾನು ತೊಗೊಂಡಿಲ್ಲ.
ಅವರು ಕೊಡಾಕ ಬಂದ್ರಿ ಫ್ರೆಂಡ್ಸ, ಆದ್ರೆ ನಾವು ಇಸ್ಕೊಂಡಿಲ್ರಿ. ಹ್ಞೂ ಇಸ್ಕೊಂಡಿಲ್ರಿ ನಾವು. ಕೊಡಾಕ ಬಂದ್ರು ಅವರು ಪಾಪ. ಎದಕ್ಕೆ ಸುಳ್ಳು ಹೇಳ್ಬೇಕು, ನಾವು ಒಂದು ರೂಪಾಯಿ ಇಸ್ಕೊಂಡಿಲ್ರಿ.
ನಾವು ಕೊಟ್ಟಿಲ್ಲವ.
ಹ್ಞೂ.
ಮತ್ತು ಒಲ್ಲೆ ಒಲ್ಲೆ ಅಂದ್ರೆ ಅವರು ಗಂಡುಗಳು ಕರ್ಕೊಂಬಂದು ಎರಡು ಎರಡು ದಿನ ಇದ್ದು ಮಕ್ಕಳ ಮರಿಗೆ ಇಲ್ಲಿ ಸಸ್ತಾ ಸಿಗ್ತಾವಂತ ಬಂದು ಅಲ್ಲಿ ತೊಗೊಳೋದು, ಇಲ್ಲಿ ಬಂದು ತೊಗೊಂಡು.
ಹೌದು, ಇವತ್ತು ಮತ್ತೆ ದವಾಖಾನೆಗೂ ಹೋಗಿದ್ದಿಲ್ಲ ನಾವು.
ಹ್ಞೂ ದವಾಖಾನಿಗೆ ಹೋಗಿದ್ದೀವಿ, ಆ ದೊಡ್ಡ ದವಾಖಾನೆ ಅದು.
ಅದ್ರ ಹ್ಞೂ ಅದು ಒಬ್ರು
ಅದ್ರಾಗ ನನಗೆ ನೀಗಲಿಲ್ಲ. ಎಲ್ಲಾರ ಮತ್ತೆ ಬೇರೆ ಕಡೆ ತೋರ್ಸ್ಕೊಂಡ್ರಾತಂತಂದು ಬಂದೆ ನಾನು.
ನಮ್ಗೆ ನಮ್ಗೆ ಆ ದವಾಖಾನೆ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದ್ರು ರೀ ಫ್ರೆಂಡ್ಸ, ಅಲ್ಲದು ಹುಡುಕ್ಯಂತ ಹೋಗಿದ್ದೀವಿ ರೀ. ಅದು ಹುಡ್ಕೋದೇನ್ರಿ ದಾರ್ಯಾಗನ ಐತ್ರಿ ಅದು, ಎಲ್ಲೇ ಟೇಷನ್ ಹತ್ರ ಐತ್ರಿ ಶಿವಕೃಪಾ ಹಾಸ್ಪಿಟಲ್ ಅಂತಂದು. ಅದು ದೊಡ್ಡದೈತ್ರಿ. ಬಟ್ ನಾವು ಸಣ್ಣ ಪುಟ್ಟ ಹಾಸ್ಪಿಟಲ್ ಅಂತಂದು ಮಾಡಿದ್ವಿ ರೀ. ಅದು ದೊಡ್ಡದೈತ್ರಿ. ಅದ್ರ ಸಂಬಂಧ ಮತ್ತು ಅಲ್ಲೆಲ್ಲ ನಾವು ಕೇಳಿದ್ವಿ ರೀ, ಭಾಳ ಆಗ್ತೈತಿ ಅಮೌಂಟ್ ಅಂದಿಂದಾಗ ಮತ್ತೆ ಸುಮ್ಮನೆ ವಾಪಸ್ ಬಂದೀವಿ ರೀ ಇವತ್ತು ದವಾಖಾನಿಗೆ ತೋರಿಸ್ಲಾರ್ದಂಗೆ. ಹೋ ದವಾಖಾನಿಗೆ ಹೋದವ್ರಿ ನಾವು. ಅಲ್ಲಿಂದ ಮತ್ತೆ ಕಣ್ಣಿಂದ ಇದನ್ನ ಹೋಗಿತ್ತಂತ್ರದು ಮೊದಲಿಂದ ಕನ್ನಡಕ ಹೌದಲ್ಲಮ್ಮ, ಚಸ್ಮಾ.
ಚಸ್ಮಾ ಇಲ್ಲ.
ಹ್ಞೂ ಅದು ಒಂದು ಮತ್ತು ನಂಬರ್ ನೋಡಿ ಅದು ಚೆಕ್ ಮಾಡಿಸಿ ಅದು ಒಂದು ತೊಗೊಂಡು ಬಂದ್ವಿ ರೀ ಇವತ್ತು. ಇವತ್ತು ಏನು ಶಾಪಿಂಗ್ ಅವೆಲ್ಲ ಏನು ಮಾಡಕ್ಕೆ ಹೋಗಿಲ್ಲ ರೀ ಫ್ರೆಂಡ್ಸ. ಇವೆರಡು ದವಾಖಾನಿಗೆ ಹೋಗಿ ವಾಪಸ್ ಬಂದು ಆಮೇಲೆ ಅಲ್ಲೇ ಒಂದು ಅಂಗಡಿ ಇತ್ತು ರೀ, ಅಲ್ಲೊಂದು ಚಸ್ಮಾ ತೊಗೊಂಡು ನಾ ಅಮ್ಮಂದು ಕಣ್ಣಿನ ನಂಬರಿಂದ ಈ ಕಡೆ ಬಂದ್ವಿ ರೀ. ಇದು ನೋಡ್ರಪ್ಪ, ರಾತ್ರಿ ಊಟಕ್ಕೆ ಅಂತಂದು ಒಂದು ಸ್ವಲ್ಪ ನಂಚ್ಕೊಳ ನಂಚ್ಕೊಳಕ್ಕೆ ಏನು ಮಾಡಿದ್ದೇ ಇಲ್ಲರಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಇದು ಆಮ್ಲೆಟರ ಹಾಕಿದ್ರೆ ಆತಂತಂದು ಆಮ್ಲೆಟ್ ಹಾಕಾಕತ್ತಿದ್ದೆ ರೀ. ಅದು ತತ್ತಿ ಕೆಟ್ಟ ಬಿಸಿಲ್ದಾಗ ಏನು ರೀ ಸರಿನ ಬಂದಿಲ್ಲರಿಪ್ಪ. ಮನುಷ್ಯರ ತಡಾಗತ್ತಿಲ್ಲ ರೀ ಈ ಬಿಸಿಲಿಗೆ. ಈಗ ತತ್ತಿ ಏನು ತಡ್ದಾವ್ರಿ, ಅದು ಅದನ್ನ ಹಾಕಾಕತ್ತಿದ್ದೆ ನೋಡ್ರಿ ಈಗ ಆಮ್ಲೆಟ್.